ಸ್ವಾಮಿಗಳೇ, ಎಲ್ಲರೂ ಬಂದಿದ್ದಾರೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರ ಸುಭಗೀರು ವೇಲೆದ ಸುಭಗೆತಾ.
ಬೇಡ ನನ್ನಪ್ಪ, ಬೇಡ. ಎಷ್ಟೇ ಆದರೂ ತಾವು ಅನ್ನ ಹಾಕಿದ ಒಡೆಯರು. ನಾನು ಈ ಮನೆಯ ಆಳು ಧನಿ, ಈ ಮನೆಯ ಆಳು. ಆ ದೇವರು ನಿಮ್ಮನ್ನು ಸುಖವಾಗಿಡಲಿ.
ಹತ್ತಿಗೆ
ದಯಾನಂದ್,
ಆ ಧನಿ, ಒಳಗೆ ನಡೆಯಿರಿ ಧನಿ. ತಾಯಿಯವರ ಭಾವಚಿತ್ರಕ್ಕೆ ನಮಿಸಿ ಕುಲದೇವತೆಯ ಆಶೀರ್ವಾದ ಪಡೆಯಿರಿ. ನಡೆಯಿರಿ.
ನಡೀರಿ ಅತ್ತಿಗೆ, ನಿಮ್ಮ ಇಷ್ಟಾರ್ಥ ಪೂರೈಸಲ್ಲ, ಊಟ ಮಾಡು ನಡೀರಿ ಅತ್ತಿಗೆ.
ರವಿ, ಊಟ ಮಾಡುವುದಕ್ಕಿಂತ ಹೆಚ್ಚಿನ ಸಂತೋಷವಾಯಿತು ರವಿ. ನನ್ನ ಗೆಳತಿಯ ಸಂಭ್ರಮ ತುಂಬಿದ ಈ ಮಂಗಲ ಕಾರ್ಯವನ್ನು ಕಂಡು.
ಆದ್ರೂ ಊಟ ಮಾಡ್ಬೇಕಲ್ಲ, ನಡೀರಿ ಅತ್ತಿಗೆ.
ಅಯ್ಯ ಶೆಟ್ರ, ಇಲ್ಲ ಅಂದಿರ ನೀವು?
ಇಲ್ಲೇ ಇದೀನಿ ಬಾರೋ.
ನಾನು ನಿನ್ನ ನಿನ್ನ ನೋಡ್ದಲ್ಲ ಹಂಗ ಹೊಂಟು ಬಿಟ್ಟಿದ್ದೀರಿ ನಾನು.
ಎದ್ಕೊಂಡಿದ್ದಿ ಅಲ್ಲ ಲಾವಣ್ಯ, ಆ ಶ ಕ್ವಾಟರ್ ಶೆಟ್ಟಿ ಅಲ್ಲ, ಇದು ವಾಸನ ಮಾತ್ರ ನಂಬೋಕಬೇಡ. ಯಾಕಂದ್ರ ವಾಸನ ಬಲ್ ಡೇಂಜರ. ಅವ್ರ ಹತ್ರ ಏನಿಲ್ಲ, ನನ್ನ ಹತ್ರ ಬೇಕಾದಷ್ಟು ಐತೆ. ಇನ್ನು ನಾನು ನಿನ್ನ ಮನೆ ಮಾಡ್ಕೊಂಡು ಸುಖವಾಗಿ ಇಟ್ಟು ಬರ್ತೀನಿ, ಹೋಗ್ಬಿಡ. ನಾ ಮತ್ತೆ ಮನೆ ಮಾಡ್ಕೊಂಡ.
ಅಯ್ಯೋ ಶೆಟ್ರ, ನೀವು ನನ್ನ ಮದುವೆ ಮಾಡ್ಕೋತೀರಾ?
ಹಾಂ
ಅಲ್ರಿ, ಹಿಂಗ ಇವು ಯಾಕದಮ್ಲ ಒಮ್ಮೆಕೊಮ್ಮೆ ಹಿಂಗೆ ಅಂದ್ಬಿಟ್ರಿ ಹೆಂಗ್ರಿ ಶೆಟ್ರ? ಅವ ನೋಡಿದ್ರೆ ಆ ಫೋಟೋಗ್ರಾಫರ್ ಅದನ್ನಲ್ಲ, ಅವ ನಾನು ಮದುವೆ ಹಾಕಿನಿ ಅಂತಾನ.
ಹಾಂ ಏ ಅವ್ರ ಮದುವೆ
ನಿಮ್ಮ ನಿಮ್ಮ ಮಗ ನೋಡಲ್ಲ, ನಿಮ್ಮ ಮಗನೂ ನಾನು ಮದುವೆ ಹಾಕಿನಿ ಅಂತಾನ.
ಅವನ ಹತ್ರ ಏನೈತೆ ಮಡ್ಕೊಂಡ್ ಹಾಕಿ ನೀನು.
ಏನಿಲ್ರಿ?
ಏನಿಲ್ಲ.
ಏ ನಿಮ್ಮ ಆಸ್ತಿ ಎಲ್ಲ ಅವನ್ಗ ಕೊಡ್ತೀರಲ್ರಿ ಮತ್ತೆ?
ಏ ನಿನಗ ಕೊಡು, ನಾವು ಯಾಕೆ ಕೊಡೋಣ?
ಅವ್ನ್ ಕೊಡಂಗಿಲ್ಲ, ನನಗ ಕೊಡ್ತೀರಿ?
ಏ ಕೊಡಂಗಿಲ್ಲ, ನಿನಗ ಕೊಡೋದು ನೀವು.
ಒಟ್ಟು ನನ್ನ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡೀರಿ?
ಹೌದು ಹೌದು, ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡ ಬಿಟ್ಟಿನಿ ಈಗ.
ಹೌದಾ?
ಆಗ ಇದ ರೂಪ್ನ್ಯಾಗ ಒಂದಾಗಿ ಅಲ್ಲ.
ಅಯ್ಯೋ ಭಾಳ ಹೊತ್ತಾಗೈತ್ ಪಾಪ.
ಮುಕ್ಕಾಲ್ ನಾಟಕ ಆತು, ನಿನಗೊಂದು ಹಾಡಿಲ್ಲ, ಮತ್ತೆ ಏನ್ ಮಾಡೋದು? ಏ ಮಸರ ಚಲೋ ಹಾಕ್ರಿ ಶೆಟ್ರಿಗೆ.
ಹುಡುಗಿ ನೀನು ಮಾಲಾಶ್ರೀ ಪೀಸ, ಮಾಡಬೇಡ ರಿಂಗ್ ಚಕ್ಕ ಡ್ಯಾನ್ಸ. ಹುಡುಗಿ ನೀನು ಮಾಲಾಶ್ರೀ ಪೀಸ, ಮಾಡಬೇಡ ರಿಂಗ್ ಚಕ್ಕ ಡ್ಯಾನ್ಸ, ಕೊಡು ಬಾರೆ ಒಂದು ಕಿಸ್ಸ. ಏ ಲಾವಣ್ಯ,
ಯಾಕ್ರಿ ಶೆಟ್ರ?
ನೀನ್ ನೋಡಿದ್ರಲ್ಲ,
ಹ್ಞೂ ನೋಡಿದೆ.
ಚುಟು ಚುಟು ಅನ್ನತೈತೆ ನನಗ, ಚುರು ಚುರು ಆಗತೈತೆ. ಚುಟು ಚುಟು ಅನ್ನತೈತೆ ಹುಡುಗಿ, ಚುರು ಚುರು ಆಗತೈತೆ.
ಮಾವ ನಿನ್ನಲ್ಲ ಬಹಳ ನೈಸ, ಬಿಟ್ಟಿ ಹುಡುಗಿ ಚಾನ್ಸ.
ಆಹಾ, ಓಹೋ,
ಮಾಮ ನಿನ್ನಲ್ಲ ಬಹಳ ನೈಸ, ಬಿಟ್ಟಿ ಹುಡುಗಿ ಚಾನ್ಸ, ಕೊಡುಬಾರ ಒಂದು ಕಿಸ್ಸ.
ಹಾ,
ರೀ ಶೆಟ್ರ, ನಿಮ್ಮನ್ನ ನೋಡ್ದಾಗ್ಲಿಂದ
ಏನ ಯಾಕ ಏನಾಗತ್ತ?
ನಿಮ್ಮನ್ನ ನೋಡ್ದಾಗ್ಲಿಂದ
ಚುಟ್ಟು ಚುಟ್ಟು ಅಂತೈತಿ ಮಾವ, ಚುರು ಚುರು ಆಗ್ತೈತಿ. ಚುಟ್ಟು ಚುಟ್ಟು ಅಂತೈತಿ ಮಾವ, ಚುಮ್ಮ ಚುಮ್ಮ ಆಗ್ತೈತಿ. ನೆಲದ ಮೇಲೆ ರಾಜ ನೀನು, ಹಗಲು ಚುಕ್ಕಿ ಚೆಲುವೆ ನಾನು, ಹಗಲು ರಾತ್ರಿ ಪ್ರೀತಿಸಬಾರ, ಹಗಲು ರಾತ್ರಿ ಪ್ರೀತಿಸಬಾರ.
ಆ?
ನೆಲದ ಮೇಲೆ ರಾಜ ನೀನು, ಹಗಲು ಚುಕ್ಕಿ ಚೆಲುವೆ ನಾನು, ಹಗಲು ರಾತ್ರಿ ಪ್ರೀತಿಸಬಾರ, ಹಗಲು ರಾತ್ರಿ ಪ್ರೀತಿಸಬಾರ.
ಹೌದಾ? ಈ ನಿನ್ನ ಗಿಳಿ ಮೂಗು ಕನ್ನಡ ಗುಲಗಂಜ, ಈ ನಿನ್ನ ಗಿಳಿ ಮೂಗು ಕನ್ನಡ ಗುಲಗಂಜಿ, ಮುದ್ದಾದ ಪರಂಜಿ ಬಾ.
ಈ ಮಾವ
ಏನ ಹುಡುಗಿ,
ಮನಸ್ಸಿನಾಗ ಗುಡುಗುಡು.
ಏನಾಗತ್ತ?
ಅದು ಯಾಕೆ ಅನ್ನಕತ್ತೈತೇನ?
ಮಾವ ಬಂದ್ ಮುಂದ್ ಕುಂತಾನಲ್ಲ, ಅದಕ್ಕೆ ಹಂಗ ಅನ್ನಕತ್ತೈತಿ.
ಆಹಾ, ಚುಟು ಚುಟು ಅಂತೈತಿ, ಜೀವ ತುರು
ಅನ್ನತೈತೆ ಹುಡುಗಿ ತುರು ತುರು ಅನ್ನತೈತೆ.
ನೋಡ ಇವನು ಅಲ್ಲ, ಕುಣಿಗೆ ವಯಸ್ಸೈತಿ ಮಗನ ಅಪ್ಪಂದು, ಈ ವಯಸ್ಸಿನಾಗ ಬೇಕಾ? ಪಾಪ ನಮ್ಮ ಎದುರಾಗ ಲಗ್ನ ಮಾಡಿ ಸೊಸೆ ಕೇಳಿ ರೊಟ್ಟಿ ತಿಂದಿಲ್ಲ. ಇವ್ನದ ನೀವು ನಮ್ಮ ಅಪ್ಪ ಅಲ್ಕಡ್ ತಂದೆ. ಯವ್ವ, ಎಂತಿದ್ದರಿಗೆ ಬರ್ತೀವಿ, ನನ್ನ ಬಗ್ಗೆ ಯಾಕೆ ಬರೋದು ಸಾಯೋದು ಮಾಡಿದ್ನಲ್ಲಪ್ಪ, ಸೇವೆ ಬೇಷ್ ಮಾಡ್ದ. ಲಾವಣ್ಯ ಹೋಗ್, ಎಲ್ಲಕ್ಕೆ ಹೋಗ್ ನೀನು, ಒಟ್ಟಿನಲ್ಲಿ ಬಡಗಲ್ಲ ಒತ್ಕೊಂಡ್ ಬರ್ತೀನಿ ನಿನ್ನ. ನಿಮ್ಮವ್ರು ನನಗೆ ಮೋಸ ಮಾಡಕತ್ತೀರ ಅಲ್ಲಿ, ಬರ್ತೀನಿ ತಗೊಳ್ಳಿ.
ಏನು ಅಂದ್ರೆ
ಓ ಆಶಾ,
ಕಾಫಿ ತೆಗೆದುಕೊಳ್ಳಿ. ಕಾಫಿ ಚೆನ್ನಾಗಿದೆಯೇ?
ಫಸ್ಟ್ ಕ್ಲಾಸ್ ಆಗಿದೆ. ಮನದನ್ನೆಯ ಮುದ್ದು ಕರಗಳಿಂದ ತಯಾರಾದ ಕಾಪಿ ಅಂದಮೇಲೆ ಕೇಳಬೇಕೆ? ದೇವಲೋಕದ ಅಮೃತ ಗೊತ್ತಲ್ಲ.
ಹೊಗಳಿಕೆಯನ್ನ ಸಾಕು ಮಾಡಿ.
ಕೈ ಹಿಡಿದ ಸತಿಯನ್ನು ಹೊಗಳದೆ ಬೇರೆಯವರನ್ನು ಹೊಗಳಿದರೆ ಉತ್ಸಾಹ ಎನ್ನುತ್ತಾರೆ ಅಷ್ಟೇ. ಆಶಾ, ಸ್ವಪ್ನದಲ್ಲಿಯೂ ನೀನು ನನ್ನ ಸತಿಯಾಗಿ ಬರುತ್ತೆ ಅಂತ ನಾನು ಭಾವಿಸಿರಲಿಲ್ಲ.
ಎಲ್ಲವೂ ದೈವ ಸಂಕಲ್ಪ. ತಮ್ಮಂತ ಉದಾರ ಹೃದಯ ಸಿರಿವಂತರ ಸತಿಯಾದದ್ದು ನನ್ನ ಭಾಗ್ಯವೇ ಸರಿ.
ಆ ನೋಡು ಆಶಾ, ಸಿರಿ ಸಂಪತ್ತು ಆಸ್ತಿ ಅಂತಸ್ತು ಎಲ್ಲದೂ ಅವಸ್ಥಿರವಾದದ್ದು. ಆದರೆ ಪ್ರೀತಿ ಪ್ರೇಮ ಮಾತ್ರ ಸ್ಥಿರವಾದದ್ದು. ಅಂದಾಗ ನಾನಂತೂ ಪ್ರೀತಿ ಪ್ರೇಮಕ್ಕೆ ಬೆಲೆ ಕೊಡುವವನೇ ವಿನಃ ಆಸ್ತಿ ಅಂತಸ್ತಿಗೆ ಬೆಲೆ ಕೊಡುವವನಲ್ಲ. ಅಂದ ಹಾಗೆ ನನ್ನ ಕೈ ಹಿಡಿದ ನೀನು?
ನಾನಾದರೂ ಅಷ್ಟೇ. ತಮ್ಮ ಪಾದ ಸೇವೆ ಭಾಗ್ಯ ದೊರೆತ ನನಗೆ ಆಸ್ತಿ ಅಂತಸ್ತಿನ ಆಸೆ ಇಲ್ಲ. ಅದೆಲ್ಲವೂ ನನಗೆ ತೃಣ ಸಮಾನ. ಈ ನಿಮ್ಮ ಸಾಮೀಪ್ಯದ ಸೌಭಾಗ್ಯದ ಮುಂದೆ ನನಗೆ ಅದೆಲ್ಲವೂ ತೃಣ ಸಮಾನ.
ಆಶಾ, ಇನ್ನೊಂದು ವಿಷಯ, ನೀನು ಈ ಮನೆಗೆ ಹೊಸದಾಗಿ ಆಗಮಿಸಿ ನನ್ನ ಮನೆಯ ಹಾಗೂ ನನ್ನ ಮನದ ಒಡತಿಯಾಗಿ ಕಾಲಿರಿಸಿವೆ ಅಂದಾಗ ಈ ಮನೆಯಲ್ಲಿರುವವರನ್ನೆಲ್ಲರನ್ನೂ ನೀನು ಪ್ರೀತಿ ಆಧಾರದಿಂದ ಕಾಣಬೇಕು. ನಮ್ಮ ಮನೆಯ ಕೆಲಸದ ಆಳ ಆಳಾದಾರು ಲಿಂಗಜ್ಜನಿಗೆ ಹಿರಿಯ ಸ್ಥಾನ ಉಂಟು. ಆತನನ್ನು ನಿನ್ನ ಎತ್ತಪ್ಪನೆಂದು ಭಾವಿಸಿಕೊಂಡು ನಡೆಯಬೇಕು. ಅಂದ ಹಾಗೆ ರವಿ ನನ್ನ ಒಡ ಹುಟ್ಟಿದ ತಮ್ಮನಲ್ಲದಿದ್ದರೂ ಒಡ ಹುಟ್ಟಿದವನಿಗಿಂತಲೂ ಹೆಚ್ಚು ಸ್ಥಾನ ಉಂಟು. ಅವನನ್ನು ಮೈದುನನಲ್ಲ ಮಗನೆಂದು ಭಾವಿಸಿಕೊಂಡು ಕರುಣೆಯಿಂದ ಕಾಪಾಡುವ ಕರ್ತವ್ಯ ನಿನ್ನದು.
ತಮ್ಮ ಮಾತಿಗೆ ಅಮಾನ್ಯವೇ?
ಆ ಇನ್ನೊಂದು ವಿಷಯ, ನಮ್ಮ ಮನೆಯ ಮ್ಯಾನೇಜರ್ ಚಂದ್ರಕಾಂತ್ ನನ್ನ ಆತ್ಮೀಯ ಸ್ನೇಹಿತ. ಆತನನ್ನು ನಿನ್ನ ಅಣ್ಣನೆಂದು ಭಾವಿಸಿಕೊಂಡು ನಡೆಯಬೇಕು.
ನೋಡಿ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರನ್ನ ಪಡೆಯದ ನಾನು ಮ್ಯಾನೇಜರ್ ಚಂದ್ರವನ್ನು ನನ್ನ ಒಡ ಹುಟ್ಟಿದ ಅಣ್ಣ ಅಂತಾನೆ ಭಾವಿಸ್ತೀನಿ. ಈ ಮನೆಯಲ್ಲಿ ಯಾರ ಮನಸ್ಸಿಗೂ ನೋವಾಗದಂತೆ ನಡೆದುಕೊಳ್ತೀನಿ, ಆಯ್ತೆ?
ಗುಡ್ ಗರ್ಲ್ ಆಶಾ. ಹಾಂ ಆಶಾ, ನಾನು ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರಲಿ?
ಬೇಗ ಬನ್ನಿ, ನೀವಿರದೇ ಇದ್ರೆ ನನಗೆ ಈ ಮನೆಯಲ್ಲಿ ಹೊತ್ತೇ ಹೋಗೋದಿಲ್ಲ.
ಹಾಂ ಹಾಂ, ಒಂದು ಮಗುವಾಗುವವರೆಗೂ ಹಾಗೆ ಆಗುತ್ತದೆ, ನಂತರ ನೀನೇ ನನ್ನನ್ನು ಹೊರಗೆ ತಳ್ತೀಯಾ?
ಛೀ ಹೋಗಿಪ್ಪ, ತುಂಬಾ ತುಂಟ್ರು ನೀವು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೋ ಸ್ವರ್ಗವೇ. ಓ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೋ ಸ್ವರ್ಗವೇ. ಹೇ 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 ಆ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದೆ ಹೂವಿನ ಹಾಸಿಗೆ. ಅನುಗಾಲ ಅನುರಾಗ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಹೇ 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 ಹಾ ಹಾ ಹಾ. ಆಹಾ ಓಹೋ ಹೇ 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 ಹೇ. ಜೀವನ ಭಾಗ ಮಧು ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯು ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಆ, ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಹೇ, ಹೇ, ಹೇ. ಆ, ಹಾ, ಹಾ, ಹಾ.
ಅಣ್ಣ, ಅಣ್ಣ,
ತಾವು ರವಿ?
ಹೌದು ಅತ್ತಿಗೆ, ಅದೇ ರವಿ.
ಅತ್ತಿಗೆ. ರವಿ, ವಿಧಿ ತಂದ ವಿಪತ್ತಿಗೊಳಗಾಗಿ ಇಂದು ನಾನು ನಿಮ್ಮ ಅತ್ತಿಗೆಯಾಗಿ ಬಂದದ್ದೇನೋ ನಿಜ.
ಛೇ ಛೇ, ಆ ದೈವ ತಂದ ಸಂಕಲ್ಪಕ್ಕೆ ವಿಧಿ ತಂದ ಇಪ್ಪತ್ತು ಅನ್ನಬಾರದು ಅತ್ತಿಗೆ.
ರವಿ, ಮಾತು ಮಾತಿಗೊಮ್ಮೆ ಅತ್ತಿಗೆ ಅತ್ತಿಗೆ ಅಂತ ಕರೆದು ನನ್ನ ಮನವನ್ನೇಕೆ ನೋಯಿಸ್ತಾ ಇದ್ದೀರಿ? ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ರವಿ.
ಅಂತ ಮಾತೇಕೆ ಅತ್ತಿಗೆ? ನಡೆದು ಹೋದ ಘಟನೆಗಳೆಲ್ಲ ಕೆಟ್ಟ ಕನಸೆಂದು ಭಾವಿಸಿ ಅಂದಿನ ರವಿ ಮಡದಿ ಹೋಗಿ ಇಂದು ನಿನ್ನ ಮಮತೆಯ ಮಗನಾಗಿ ಜನಿಸಿ ಬಂದಿದ್ದೇನೆಂದು ಭಾವಿಸಿಕೊಂಡು ನಿನ್ನಂಥ ಕರುಣೆಯರ ಆಶೀರ್ವಾದ ಪಡೆದು ಆಶ್ರಯ ನೀಡು ಆಸೆ ಅತ್ತಿಗೆಂದು ನಿನ್ನ ಆಶೀರ್ವಾದ ಪಡೆದಕ್ಕೂ ಬಂದಿದ್ದೇನೆ.
ರವಿ, ಅಲ್ಲಲ್ಲ ಮೈದುನ, ಕೇಳಪ್ಪ, ಈ ನಮ್ಮ ಬಾಳಲ್ಲಿ ಬೀಸಿರೋ ತಂಗಾಳಿ ಬಿರುಗಾಳಿಯಾಗಿ ಮಾರ್ಪಟ್ಟು ಈ ನಮ್ಮ ಬಾಳನ್ನೇ ಬುಡ ಮೇಲು ಮಾಡದಂತೆ ರಕ್ಷಿಸು ಎಂದು ಆ ದೇವರಲ್ಲಿ ಮೊರೆ ಇಡೋಣ.
ಅತ್ತಿಗೆ, ನಾವು ಹಿಂದೆ ಕಟ್ಟಿದ ಪ್ರೇಮ ಸಾಮ್ರಾಜ್ಯವನ್ನು ಧ್ವಂಸ ಮಾಡಿ ನಮ್ಮ ಪವಿತ್ರ ಬಂಧನಕ್ಕೆ ಮಗನ ಸ್ಥಾನ ನಮ್ಮ ಪವಿತ್ರ ಬಂಧನವನ್ನು ಮಗನ ಸ್ಥಾನದಲ್ಲಿ ತಂದು ನಿಲ್ಲಿಸಿದೆ. ಅತ್ತಿಗೆ, ತಾಯಿ ಮಗನ ಪವಿತ್ರ ಸಂಬಂಧಕ್ಕೆ ಕಿಂಚು ಬಾರದಂತೆ ನಡೆದುಕೊಳ್ಳೋಣ. ಕೀರ್ತಿ ಶಾಲೆಯಾಗಿ ಬಾಳೋದೇ ನಮ್ಮ ಮುಂದಿನ ಕರ್ತವ್ಯ. ಪವಿತ್ರ ಬಂಧನಕ್ಕೆ ದೇವ ಮಾನವನ ನನ್ನ ಅಣ್ಣನಿಗೆ ನಮ್ಮಿಬ್ಬರ ಪ್ರೇಮ ಪ್ರಕರಣ ಗೊತ್ತಾದರೆ ವ್ಯಥೆಪಟ್ಟು ಹಸುನಿಗೆ ಬಿಡ್ತಾನೆ ನನ್ನಣ್ಣ.
ರವಿ, ನಾವದಕ್ಕೆ ಆಸ್ಪದ ಕೊಡದೆ ಅತ್ತಿಗೆ ಮೈದುನನಾಗಿ ಅಲ್ಲ, ಮಾತಿ ಮಗನಾಗಿ ನಡೆದುಕೊಂಡು ಅವರ ಮನಸ್ಸಿಗೆ ನೆಮ್ಮದಿ ನೆರಳಾಗೋಣ. ಬಾರಪ್ಪ, ಊಟ ಮಾಡುವೆಯಂತೆ.
ಅತ್ತಿಗೆ, ಈ ನಿನ್ನ ಮೈದುನನಿಗೆ ನಿನ್ನ ಕರಗಳಿಂದ ಅನ್ನ ನೀಡುತ್ತೀಯಾ ತಾಯಿ?
ರವಿ,
ನಡೆಯಮ್ಮ. ಬಾಲ್ಯದಲ್ಲಿ ತಾಯಿಯ ಕಳೆದುಕೊಂಡ ಈ ರವಿಗೆ ಅತ್ತಿಗೆ ರೂಪದಲ್ಲಿ ಅವತರಿಸಿ ಬಂದ ಮಹಾತಾಯಿ ನೀನು. ಮಮಕಾರವನ್ನು ಉಂಡು ಅವರ ಜೀವಿಯಾಗಿ ಬಾಳುತ್ತೇನೆ. ನಡಿಯಮ್ಮ.
ಯಾಕ್ಲೇ ಹಿಂಗ್ಯಾಕ್ ಹಾಕತ್ತಿದಿ?
ಜಗ್ಲೇ ಕಾಶಿ. ಯಾಕ್ಲೇ ಕಾಶ ಕಣ್ಣು ಕಾಣ್ತೇವೆ ನಿಷೇಧಿತಪ್ಪ ಮಗನ.
ನಿಶೆ ಹೆಚ್ಚಾಗೈತಪ್ಪ ಮಗನ, ಅದಕ್ಕೆ ಈಗ ಏನ್ ಮಾಡ್ಕಂತಿ ಮಾಡ್ಕೊ ಹೋಗ್ಲೆ ಹಲ್ಕ ನನ್ನ ಮಗನೇ.
ಬಾಯಿ ಬಿಗಿಡ್ದು ಬತ್ತಾಳಿ ಮಗನ ಕುಡುಕ್ ನನ್ನ ಮಗನ ಕುಡುಕ.
ಹೌದಲೇ, ನಾನು ಕುಡುಕ, ನನ್ನ ಕುಡುಕುನು ಮಾಡಿದವ ನೀನಲ್ಲಪ್ಪ ವಾಸುದೇವ.
ಹಾ ಅದು ಯಾಗಲೇ
ನನ್ನ ಪ್ರೀತಿಯ ಅಕ್ಕಿಯನ್ನು ಕರ್ಕೊಂಡು ತೆಕ್ಕೆ ಬಡಿದು ಕುಣಿದಾಡಿದ್ದು ನೋಡಿ ನನ್ನ ಹೊಟ್ಟೆಯಾಗ ಸಂಕಟ ಕೆಡಿದ ವೆಂಕಟರಮಣ ನೀನಲ್ಲಪ್ಪ ವಾಸುದೇವ.
ಆಹಾ ಮಾಡಿದ್ದುಣ್ಣ ಮರೆಯ ಕಾಶಿನಾಥ, ನಾನು ನಿನ್ನ ಲವರ್ ಕೇಳಿ ಕುಣ್ಕ ನಿಂಗೆ ಸಂಕಟ ಬಿತ್ತು. ನಮ್ಮಪ್ಪ ಯವ್ವ,
ಹ?
ನಮ್ಮಪ್ಪ ಕಿತ್ತಾಕಿ ಬಡು ಕುಡ್ದಾಡು ಕಣ್ಣಾರ ಕಣ್ಣಿನಿ. ಈಗ ನನ್ನ ಹೊಟ್ಟೆ ಬೆಂಕಿ ಸುರಪ್ಪ, ನಾನೇನ್ ಮಾಡ್ಬೇಕು ಹೇಳೋ.
ಲೇ, ನೀವು ಬಸವಣ್ಣ ಕುಲ್ದಾರ್ಲೇ,
ಮತ್ತ ಅಲ್ಲೇ ನೀನ್ಲೇ ನೀ ಯಾಕೆ ಕುಲ್ದವ?
ನಾನು ದೇವಮಾನವ.
ಹೌದಲೇ ಮಗನ ಕಾಶ, ಅಲ್ಲಲ್ಲಿ ನೀನಂತೂ ಸೀದಾ ಸರಿಯಾಗಿ ಕುಡ್ ಬಂದೆ, ಆದ್ರೆ ನಮ್ಮದು ಮೈಂಡ್ ಅಂತದಲ್ಲಪ್ಪ, ಪಕ್ಕಾ ಮೈಂಡ್ ಸೆಟ್ ನಮ್ದು ಒಳ್ಳೇದೈತೆ. ನಾನಂತೂ ಕುಡಿಯಂಗಿಲ್ಲ.
ಹ್ಮ್ ತಗೋ, ಕುಡಿ ಕುಡಿ.
ಒಲ್ಲೆ ಒಲ್ಲೆ ಅಪ್ಪೋ ಯಪ್ಪ ಒಲ್ಲೆ, ಇದ ರಗಡೆ ಐತೆ.
ಹ್ಮ್ ಹೇಳಿ,
ಆಯ್ತು ಬರ್ತಾನೆ ನೋಡು. ನಾನು ತಡ್ಕೊಳ್ಳೋ ಶಕ್ತಿ ಪಡ್ಕೊಂಡು ಹುಟ್ಟಿನಪ್ಪ. ಈಗ ಏನಿದ್ರು ನಿಂದ ಕುಡಿಬೇಕಾರ. ಆದ್ರೂ ಒಂದು ವಿಷಯ ಭಾಳ ತಿಳಿ ತಿನ್ನಕತ್ಲೇ ಕಾಶಿ, ಅದ ಅದಲ್ಲಿಯಪ್ಪ ಲವಣ್ಣಿ ಲವ್ ವಿಷಯ ಭಾಳ ಪರಿಣಾಮ ಬೀರಕೈತೆ ನನಗೆ.
ಅದೇನ್ಲೇ ಅಪ್ಪ? ಹುಚ್ಚ ಹೊಸ ಹುಚ್ಚ, ಯಾವಾಗಲೂ ಹೆಣ್ಣಿನ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬಾರ್ದಲ್ಲಿ. ಅಂಗನ ಅರಮನೆಯಲ್ಲಿ ಬಂಗಾರ ದೊರೆಯುವುದು, ಸಂಗಮದಲ್ಲಿ ಗೆಲುವು ಸಿಗುವುದು, ಈ ಮೂರು ಸಂಗೈನ ಒಲಿಮಿನರ ಕೇಳಿರಲಿಲ್ಲಪ್ಪ ವಾಸುದೇವ.
ನಾನು ನಿನ್ನ ಅದ ಮಾತು ಹೇಳಿದ್ನಪ್ಪ, ಆ ಹುಡುಗಿನ ಲವಣ್ಯನ ಮರ್ತು ಬಿಡ ಅಂತ.
ಹಾ, ಅದನ್ನ ಹೆಂಗ ಬರಿತಾರಲೇ ಅಪ್ಪ? ಆ ಅಕ್ಕಿನ ಎಷ್ಟು ಕಷ್ಟಬಿಟ್ಟು ಹೊಡೆದಿನ ಅನ್ನೋದು ನಿನ್ಗೆ ಏನ್ ಗೊತ್ತಲೇ ಅಪ್ಪ?
ಏನ್ ನೋಡಿದಿಲಿ?
ಹೊಡೆದೀನಿ ಹೊಡೆದೀನಿ, ಅವತ್ತಿನಿಂದ ನನ್ನ ಕಣ್ಣಿಗೆ ನಿದ್ದಿಲ್ಲ, ನೀರಾಡಿಕಿಲ್ಲಲೇ ತಮ್ಮ.
ನಿದ್ದಿ ಬಂದ್ರ ಕನಸ್ನ್ಯಾಗ ಬಂದೈತ್ನಪ್ಪ.
ಹ್ಮ್ ನಿದ್ದಿ ಬಂದ್ರನು ಕನಸ್ನಾಗ ಬಂದು ಮುದ್ ಕೊಟ್ಟಂಗ ಆಕತ್ತ. ಯಾಕ್ರಿ?
ಆ ನೆನೆದವರ ಮನದಲ್ಲಿ ನನ್ನ ಅನುಭವದ ದೇವತೆ.
ಏಯ್, ನೀ ಯಾಕೆ ಹಿಂಗ್ ಜಿಗಿತಿದ್ಯೋ?
ಅವು ಹುಚ್ಚಿಡ್ದತ್ತ ಅದಕ್ಕೆ.
ಅಲ್ಲ,
ಹಾ
ಯಾರ್ದು?
ಹ್ಮ್
ನಾವು ನಾವು ತಯಾರಿ.
ಈಗ ನಮ್ಮ ಸಿನಿಮಾ ಶೂಟಿಂಗ್ ಎಲ್ಲಿ ಎಲ್ಲಿ ಉಳ್ದೈತ್ರಿ?
ಏ, ನಮ್ಮ ಸಿನಿಮಾ ಶೂಟಿಂಗ್ ಮಸ್ತ್ ಆಗೈತೆ. ಅದಕ್ಕೊಬ್ಬ ಡೈರೆಕ್ಟರ್ ಬೇಕಾ, ಇದು ನಿರ್ದೇಶಕ ಬೇಕಾಗೈತೆ. ಅಲ್ಲಲ್ಲೇ
ಯಾರು ಮಾಡೋಣ?
ಏ ಏ ಏ ನಾನು ಬೇಕಾದ್ರೆ ನಾನು ನಿಮ್ದಿಬ್ರು ಸಾಂಗ್ ಬಂದ ಹೇಳಕ್ಕೆ ಕುಂದಿರ್ತನ.
ನೀ ಡಿಸ್ಟ್ರಿಬ್ಯೂಟರ್ ಹಾಕಿ ಎಲ್ಲಿ? ಹಾ
ಈ ಡಿಸ್ಟ್ರಿಬ್ಯೂಟ್ ಯಾವಾರ ನಮಗೆಲ್ಲ ಬೇಡಪ್ಪ, ಸರಿ ಕಾಣಿಸಲ್ಲ. ಬೇಕಾದ್ರೆ ನೀವು ಡ್ಯಾನ್ಸ್ ಮಾಡ್ರಿ, ನಾ ಶೇಳ್ ಹಾಕ್ತೀನಿ.
ಹಾ ಹಾಕ್ಲೇ ಮಗನ, ನಾವು ಆಡ್ತೇವೆ ಡ್ಯಾನ್ಸ್.
ಮಾಡ
ಏ ಸಿಳ್ಳ ಹಾಕ್ಲೇಬೇಕು. ಹಳೇ ಜೋ ಏಯ್ ಹಳೇ ಮೇಳ ಸುಮ್ಮನೆ ಮಕನ ಕೂಡ ನೋಡೋದಿಲ್ಲ ನೋಡಿ ನೀ ಅಂತ ಮಾಮ ಏನಕತ್ತಿ.
ಅವ ಹಾಕ್ಲಿಲ್ಲ ಅಂದ್ರೆ ಅವ್ರ ಮಗಳು ಹಾಕ್ತಾಳೆ ಸದ್ಯ ಬಂದಲ್ಲಿ.
ಅದನ್ನ ಹಾಕ,
ಹಳೆ ಜೋಡಿ ಕೂಡ ಐತಿ, ಬೀಳ್ಬೇಕು ಬೀಳೆ ಬೀಳೆ.
ಹಾಕ್ಬೇಕು ಅದನ್ನ.
ನಿನ್ನಯ ಮೊಗವೋ ಮಾವಿನ ಹಣ್ಣ, ನಿನ್ನಯ ತುಟೆಯೋ ತೊಂಡೆಯ ಹಣ್ಣ, ನಿನ್ನಯ ಕೆನ್ನೆ ಕಿತ್ತಾಳೆ ಹಣ್ಣ, ಸವಿದರ ಸವಿಯಾದ ಸೇಬು ಹಣ್ಣ, ಆ ನಿನ್ನ ನವಿಲಿನ ನಡುಗೆಯಲ್ಲಿ. ಆ ನಿನ್ನ ನವಿಲಿನ ನಡುಗೆಯಲ್ಲಿ, ಆ ನಿನ್ನ ಮೋಹದ ನಗೆಯಲ್ಲಿ, ಆ ನಿನ್ನ ನವಿಲಿನ ನಡುಗೆಯಲ್ಲಿ, ಆ ನಿನ್ನ ಮೋಹದ ನಗೆಯಲ್ಲಿ. ಹುಡುಗಿ ಬೇಲೂರ, ಹುಡುಗಿ ಬೇಲೂರ, ಹುಡುಗಿ ಬೇಲೂರ ಶಿಲೆಯಂತೆ ಹುಡುಗಿ ಬಳಕೊತ್ತ ನೀ ಬಾರೆ, ಅಲಲಲಲ ಬಳಕೊತ್ತ ನೀ ಬಾರೆ. ಆ ನಿನ್ನ ನವಿಲಿನ ನಡುಗೆಯಲ್ಲಿ, ಆ ನಿನ್ನ ಮೋಹದ ನಗೆಯಲ್ಲಿ, ಆ ನಿನ್ನ ನವಿಲಿನ ನಡುಗೆಯಲ್ಲಿ, ಆ ನಿನ್ನ ಮೋಹದ ನಗೆಯಲ್ಲಿ.
ಪ್ರೇಮದ ಗೀತೆ ಹಾಡೋಣ ಬಾ ಸಂಪ್ರೀತಿ, ಪ್ರೇಮದ ಗೀತೆ ಹಾಡೋಣ ಬಾ ಸಂಪ್ರೀತಿ.
ಆಹಾ, ರಾಗವು ಬಾಯಲ್ಲಿ ತಾಳವು ಕಾಲಲ್ಲಿ ನೋಡೋರ ಕಣ್ಣ ನಮ್ಮ ಮ್ಯಾಲೆ. ರಾಗವು ಬಾಯಲ್ಲಿ ತಾಳವು ಕಾಲಲ್ಲಿ ನೋಡೋರ ಕಣ್ಣ ನಮ್ಮ ಮ್ಯಾಲೆ. ಲವಣ ಬಾಯಿಲ್ಲೇ ಕೈ ತಾಯಿಲ್ಲೇ, ಲವಣ ಬಾಯಿಲ್ಲೇ ಕೈ ತಾಯಿಲ್ಲೇ, ನಿನ್ನ ಬಿಂಗವ ಬಿಡುನಲ್ಲೇ ಹುಡುಗೆ ಬಳಕೊತ್ತ ನೀ ಬಾರೆ, ಅರರರರ ಬಳಕೊತ್ತ ನೀ ಬಾರೆ. ನಿನ್ನ ನವಿಲಿನ ನಡುಗೆಯಲ್ಲಿ, ಆ ನಿನ್ನ ಮೋಹದ ನಗೆಯಲ್ಲಿ.
ಮಗನ. ಟ್ರ್.